The pattern of ಈಗ ಜಯತೀರ್ಥ ಸರ್ ಆಗಲಿ, he chose me. There he broke a pattern of working with a woman producer first time. He believed me ಅಲ್ವಾ? My artist, for the first time he shooting with a female. Dhanveer ಅವ್ರು ಫಸ್ಟ್ ಟೈಮ್ ಫೀಮೇಲ್ cinematographer ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಮೇಘಾ ಶೆಟ್ಟಿ ಅವರು ಫಸ್ಟ್ ಟೈಮ್ ಫೀಮೇಲ್ cinematographer ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಟೀಮ್ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಒಂದು ಬ್ರೇಕ್ ಆಯ್ತಲ್ಲಿ, ಪ್ಯಾಟರ್ನ್ ಬ್ರೇಕ್ ಆಯಿತು. So you are sitting with somebody who's ಅಲ್ವಾ? ಸೊ ಆ ಥರ ಆದಾಗ it's a nice thing. People are recognizing. Award is nothing but a recognition. ಅದು ಅಲ್ಲಿಗೆ ಮುಗೀತು. You need to keep going ahead. So that is something about award. I respect it, but from afar. I am happy that I received three. It's a blessing. I received ಬರೀ ಕೈವಾಗೇನೆ I think I won three awards. The last one is very special ನನಗೆ. ಸಿನಿಮಟೋಗ್ರಫರ್ಸ್ ಇಂದ ಬಂದಿರೋ ಅವಾರ್ಡ್ ಅದು. ಸೊ ಅದು ತುಂಬ special. I don't know how to explain my life. I am sorry, I really don't know how to explain. ಯಾಕಂತಂದರೆ I been through quite a bit personally on professional front. There have been times in Bombay, ನಾನು ಅಸಿಸ್ಟೆಂಟ್ ಆಗೋವರೆಗೂ ಒಂದು ಸ್ಟ್ರಗಲ್ ಇತ್ತು. ಅದಾದಮೇಲೆ DOP ಆಗೋವರೆಗೂ ಒಂದು ಸ್ಟ್ರಗಲ್ ಇರುತ್ತೆ. DOP ಆದಮೇಲೆ ಇನ್ನೊಂದೇನೋ ಸ್ಟ್ರಗಲ್ ಇರುತ್ತೆ. ಅದು struggle is going to be there all throughout your life, and the best part of your life only is the struggle.
ತುಂಬ ದೂರದ ಮಾತು. <laughs> ಎಸ್, ಆಫ್ಟರ್ ಕೈವಾ ಆದಮೇಲೆ ಎಷ್ಟು ಆಪರ್ಚುನಿಟಿಗಳು ನಿಮಗೆ ಬಂತು ಹುಡ್ಕೊಂಡು, ನೀವೇ ಮಾಡಿಕೊಡ್ಬೇಕು ಇದೊಂದು ಸಿನಿಮಾನ ಮಾಡಿಕೊಡಿ ಅಂತ?
ಬಂತು, ಕಪಲ್ ಆಫ್ ದೆಮ್ ಬಂತು. ಕೆಲವೊಂದು ವರ್ಕೌಟ್ ಆಗಲಿಲ್ಲ. ನಾನು ಮರಾಠಿ ಹೋಗಿ ಮಾಡಿಬಿಟ್ಟು ಬಂದೆ, ನನ್ನ ಟೈಮ್ ಕ್ಲ್ಯಾಶ್ ಆಗೋಯ್ತು. ಕೆಲವೊಂದು, yeah, some didn't work out with some creative differences sometimes. ಕೆಲವೊಂದು ಸತಿ ಹಂಗಿರುತ್ತೆ. ಬಂದಿದೆ. ಇಲ್ಲ, ಆ ಥರ ಅಂತಲ್ಲ. ಕತೆ ಚೆನ್ನಾಗಿತ್ತಂದರೆ ನಾನು ಅದು ದೊಡ್ಡ ಬಜೆಟ್ ಇರಲಿ, ಚಿಕ್ಕ ಬಜೆಟ್ ಇರಲಿ, ಕತೆ ಇಷ್ಟ ಆಯ್ತು ಅಂದ್ರೆ ಮಾಡೇ ಮಾಡ್ತೀನಿ. ಅದು ಆ ಕತೆಗೆ ತಕ್ಕಂಗೆ ಆ ಥರ ನಮಗೆ ಸಪೋರ್ಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾಡ್ತೀನಿ. But I don't want to, ಏನು ಗೊತ್ತಾ, ಒಂದು ಸರ್ಟನ್ ಕ್ವಾಲಿಟಿ ಕೊಡೋದಿದೆ ನಮ್ಮ ಇಂಡಸ್ಟ್ರಿಗೆ. I want to bring in that from ನನ್ನ ಕಡೆಯಿಂದ. ನಾನು ಏನು ಕೊಡ್ಬೋದು? ಕ್ವಾಲಿಟಿ ಅಷ್ಟೇ ಕೊಡ್ಬೋದು. I want to give that. I am sure every DOP ಇದನ್ನೇ ಹೇಳ್ತಾರೆ, ಬಟ್ that's also ನನ್ನ I am ನನ್ನ ಯುನೋ ಏನಂತಾರೆ ಅದು, I am actually, it's my duty. ಅದು ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕು. ಅದರಲ್ಲಿ ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದರೆ ನಾಳೆ ನಾವು ನನಗೆ ಖುಷಿ ಇರಲ್ಲ ಅದ್ರ ಬಗ್ಗೆ. ಸೊ ಅದ್ರ ಪ್ರಕಾರ when it comes to a movie making ಅಲ್ವಾ, I wanted to be in a I can compromise on certain things, other things, but ಆ ಫ್ರೇಮಲ್ಲಿ ಏನೇನು ಬರುತ್ತೆ ಏನೇನಿಲ್ಲ, I can't compromise on that.
ಬೇಕು ಅಂತಂದ್ರೆ ಅಂಥದ್ದೇ ಬೇಕು.
ಹಂಗಂತಲ್ಲ ಸರ್, ಆ ಬಜೆಟ್ ಕನ್ಸ್ಟ್ರೆಂಟ್ಸ್ ಇರುತ್ತೆ. ಈಗ ಚಿಕ್ಕ ಬಜೆಟ್ಗೆ ಹೋಗ್ಬಿಟ್ಟು ನಾನು ಆ ಥರ ಹೇಳೋಕ್ಕಾಗಲ್ಲ.
ಇದೇ ಕ್ವಶನಿಗೆ ಬರ್ತೀನಿ. ಈಗ ಯಾರೋ ಈಗ ನಿಮ್ಮ ಕೆಲಸ ತುಂಬ ಇಷ್ಟ ಆಯಿತು, ನಿಮ್ಮ ಕೆಲಸ ತುಂಬ ಇಷ್ಟ ಆಯಿತು, ಲೋ ಬಡ್ಜೆಟ್ ಸಿನಿಮಾ, ನನ್ಗೆ ಜಾಸ್ತಿ ಬಡ್ಜೆಟ್ ಇಲ್ಲ ಮೇಡಮ್, ನೀವೇ ಮಾಡಿಕೊಡ್ಬೇಕು ಅಂತ ಅಂದರೆ, ಸೊ ಒಂದು ಬಜೆಟಲ್ಲೂ ಕಾಂಪ್ರಮೈಸ್ ಆಗ್ತೀರಾ ಆ್ಯಂಡ್ ನಿಮ್ಮ ರೆಮ್ಯುನರೇಷನಲ್ಲೂ ಕಾಂಪ್ರಮೈಸ್, ಎರಡರಲ್ಲೂ.
ಬಜೆಟಲ್ಲಿ ಕಾಂಪ್ರಮೈಸ್ ಆಗ್ತೀನಿ ಅಂತಂದರೆ ಅರ್ಥ ಆಗಲಿಲ್ಲ.
ಅಂದರೆ ಈಗ ನನ್ನ ಬಡ್ಜೆಟ್ ಕಮ್ಮಿ ಇದೆ ಅಂತ ಅಂದಾಗ ಆ ಬಡ್ಜೆಟ್ ವೈಸೇ ನೀವು ಫ್ರೇಮ್ನ ಫ್ರೇಮಿಂಗ್ ಮಾಡ್ತೀರಾ, ಇಲ್ಲ ನನಗೆ ಇನ್ನೊಂದು ಚೂರು ಏನೋ ಬೇಕಿತ್ತು ಆ ಫ್ರೇಮಲ್ಲಿ?
ಇಲ್ಲ, ಆ ಕತೆಗೆ ಅದು ಹೊಂತ ಇದೆನಾ ಇಲ್ವಾ? ಸಿ, ಈಗ ಏನು ಗೊತ್ತಾ ಕತೆ, when you build in one ರೂಮಲ್ಲಿ ಬಿಲ್ಡ್ ಮಾಡ್ತಾ ಇದೀವಿ ಅಂತಂದರೆ, if I am spending 45 crores for that one ರೂಮಲ್ಲಿ ಆಗ್ತಾ ಇರೋ ಕತೆಗೆ ಅಂತಂದರೆ, it's called madness. ನಿಮಗೆ ಬೇಕಾಗಲ್ಲ 45 crores, 40 whatever, ಅಷ್ಟು ದುಡ್ಡು ಬೇಕಾಗಲ್ಲ ನಿಮಗೆ. ಬಟ್ ಅದೇ ನಾನು ಇಲ್ಲ, ನಾನು ಇಷ್ಟರಲ್ಲೇ ಮಾಡ್ತೀನಿ, if that kind of a low budget and it sets in, ನಾನು ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಕತೆನೂ ಆ ಥರ ಇರಬೇಕು ಅದ್ರ ಜೊತೆ.
ಮೈನ್ ಸ್ಟೋರಿ ನಿಮಗೆ ತುಂಬ.
Yeah, it has to blend in, because ಅದು ನಿಮ್ಮ ಕತೆ ಮ್ಯಾಟ್ರ್, ನಿಮ್ಮ ಕತೆ ಹೇಳುತ್ತೆ ನಿಮ್ಗೆ ಎಷ್ಟು ಬಜೆಟ್ ಬೇಕು, ಯಾವ ಥರ ಕ್ವಾಲಿಟಿ ಬರಬೇಕು, ಏನು ಅಂತ. ಈಗ ಆಂಗ್ಮಲೆ ಡೈರೀಸ್, I don't think ನಿಮಗೆ ನೋಡಿದ್ರೆ ನೀವು ಎಷ್ಟು it looks so realistic. Why not, we'll do it. But ಆ ಥರ ಕ್ವಾಲಿಟಿ ಕೊಡು, ಆ ಥರ ಕತೆ ಬಂದರೆ ಆ ಥರ ಕ್ವಾಲಿಟಿ ಕೊಡೋಣ, ಆ ಥರ ಟ್ರೀಟ್ಮೆಂಟ್ ಮಾಡೋಣ. That is always there. But ಅದಕ್ಕೂ if you say ಅದರಲ್ಲೂ if you start compromising on location and other things, how much are we justifying? ಎಷ್ಟಂತ ಜಸ್ಟಿಫೈ ಮಾಡ್ತಾ ಇದೀವಿ ನಾವು ನಮ್ಮ ಕೆಲಸಕ್ಕೆ, ಅಲ್ವಾ? That is one main matter. ಕೆಲಸಕ್ಕಂತ ಬಂದಾಗ ಜಸ್ಟಿಫೈ ಮಾಡಲಿಲ್ಲ ಅಂದರೆ ಅದು ನನ್ನ ಮನಸ್ಸಾಕ್ಷಿಗೆ ಹೊಡೆಯುತ್ತೆ. So I don't want to compromise on my work.
So personal ನಿಮ್ಗೆ ಯಾವ ಥರ ಸಿನಿಮಾ ಇಷ್ಟ ಆಗುತ್ತೆ, ನಾನು ಈ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಯಾವ್ದಾರು ಇತ್ತು ಅಂತಂದರೆ?
ಈ ಥರ ಸಿನಿಮಾ ಮಾಡಬೇಕು ಅಂತ ಆ ಥರ ಅದಲ್ಲ, ಸ್ಪೆಸಿಫಿಕ್ಕಾಗಿ ಅಂತೆಲ್ಲ ಏನಿಲ್ಲ.
Crime, love, ಆ ಥರ ಎಲ್ಲ.
Nothing of that sort. Give me anything, I'll shoot.
ಅದು ನಿಮಗೆ ಪರ್ಸ್ನಲಿ ನನಗೆ ಈ ಥರ ಒಂದು ಜಾನರ್ ಬರಬೇಕು, ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಅಂದರೆ
Nothing specific.
ಈ ಥರದ್ದು ಅಂತ?
I want to work with Mani Ratnam sir. I don't know how realistic it will be, but yeah, Mani Ratnam sir story lines ಎಲ್ಲ ಇತ್ತಲ್ಲ, those kind of films I would love to. Larger than life frames, realistic ಆಗಿ, ಆ ಇಮೋಷನ್ಸು, the characters ಅವ್ರ ಮೂವಿಯಲ್ಲಿ ಎಷ್ಟು ಕಾಂಪ್ಲಿಕೇಟೆಡ್ ಇರ್ತವೆ ಅಂತಂದರೆ, it is a beauty for a cinematographer to shoot. So I assisted Santosh Sivan sir ಮತ್ತು ಅನಿಲ್ ಮೆಹ್ತಾ ಸರ್, ಅನುಜ್ ಮತ್ತು ಕಾರ್ತಿಕ್ ವಿಜಯ್ ಅನ್ನೋಲ್ಲ. ಸೊ ಅದು ಏನಂತಂದರೆ, obviously Santosh sir has worked with Mani Ratnam sir and all that. I've seen ಅವ್ರುಗಳ್ದು ಕೆಲಸ ನೋಡಿ ಬೆಳೆದಿರೋ ಹುಡುಗಿ ನಾನು. ನಂಗೆ ಆ ಫ್ರೇಮ್ಸ್ ಎಲ್ಲ ಇರುವರಲ್ಲಿ ಆಗಲಿ ಅದೆಲ್ಲ ನನಗೆ ಇನ್ಫ್ಲುಯೆನ್ಸ್ ಮಾಡಿದೆ ಎಲ್ಲೋ. I love colours and that is why <laughs> I behind here.
People who every colour has an emotion ಅಂತಾರಲ್ಲ. ಸೊ ಮಣಿರತ್ನಂ ಸರ್ ಫಿಲ್ಮ್ಸ್, ನಮ್ಮ ರೀಜ್ನಲ್ ಸಿನಿಮಾಸ್ ಆಗಲಿ, it's very beautiful to shoot. ನಂಗೆ I just feel like, though that kind of genre, maybe I will prefer that. If you see Mani Ratnam sir's genre, it's all over. ಎಲ್ಲ ಕಡೆನೂ there's love in it, there's fight in it, there's everything in it.
ಯಾವ ಸ್ಟಾರ್ಸ್ಗಳ ಜೊತೆ ಕೆಲಸ ಮಾಡಬೇಕು ಅಂತ ಏನಾದ್ರು ಆಸೆ? ಅಂಥದ್ದೆಲ್ಲ ಏನಿಲ್ಲ. ಒಳ್ಳೆ ಕತೆ ಸಿಗಲಿ, ಆರಾಮ ನನ್ನ ಕೆಲಸನ ನಾನು ತೋರಿಸ್ತೀನಿ ಅನ್ನೋದು.
Yeah. ಅಂತ ಆ ಥರ ಸೆಲ್ಫಿಶ್ನೆಸ್ ಇಲ್ಲ. ಬಟ್ ಈಗ ಏನು ಗೊತ್ತಾ, even when an artist is there in front, ಅವ್ರ ಸ್ಕಿನ್ ಟೋನ್ನ ಕರೆಕ್ಟಾಗಿ ಲೈಟ್ ಮಾಡ್ಬೇಕು ನಾವು. I'm not justify ಅದು. ನಾನು ಅವ್ರು ಕರೆಕ್ಟಾಗಿ ಲೈಟ್ ಅಪ್ ಮಾಡಲಿಲ್ಲ ಅಂದರೆ they look certain way. ಆ ಸ್ಕಿನ್ ಟೋನ್ ಇವಾಗ ಫುಲ್, ಇವಾಗ ನಾವು ಗ್ರೇಡಿಂಗ್ ಮಾಡಬೇಕಾದ್ರೂ ಕೂಡ ಓವರ್ ಆಲ್ ಗ್ರೇಡ್ ಮಾಡಿಬಿಡ್ತಾರೆ ಕೆಲವೊಬ್ರು. That's not how I work. I go on layer wise, I go on skin ಟೋನಲ್ಲೇ. ಬಿಗಿನಿಂಗಲ್ಲೇ ನಾನು ಥಿಂಕ್ ಮಾಡ್ತೀನಿ, ಈ ಸ್ಕಿನ್ ಟೋನ್ಗೆ ಯಾವ ಥರ ಲೈಟಿಂಗ್ ಬೆಟರ್ ಇರುತ್ತೆ, ಅವ್ರ ಫೇಸ್ ಕಟ್ಗೆ ಯಾವ ಥರ ಲೈಟಿಂಗ್ ಕರೆಕ್ಟ್ ಇರುತ್ತೆ ಅಂತ. Only then I can think about, that is my duty that I'm doing. It's not because I like the actor or something like that. That's my duty to, what is my duty? To make the actor look the character with the lighting that I can do. ಈಗ ಲೈಟ್ ಎಲ್ಲರೂ ಹಾಕ್ತಾರೆ, ಅದನ್ನು ಶೇಪ್ ಮಾಡೋದು is my job as a DOP. So shaping of light is something that I learned and I'm still learning, and it's every day, and I'm inspired every day by natural light. ಅದನ್ನು ಕೆಲವು ಸತಿ you won't believe, ಕೆಲವು ಸತಿ ನನ್ನ ಕೈ ನಾನೇ ನೋಡ್ತಾ ಇರ್ತೀನಿ ಹೇಗಿದೆ ಲೈಟು. ಅದು ಪೀಪಲ್ will like, ಏನು ಮಾಡ್ತಾ ಇದ್ದಾಳೆ ಇವಳು? I'm serious, like, and sometimes yellow I'll be traveling and I just see a ray of light coming there, falling only on that person. ಅದು ನಂಗೆ ಎಲ್ಲೋ ಇನ್ಫ್ಲುಯೆನ್ಸ್ ಮಾಡಿಬಿಟ್ಟಿರುತ್ತೆ. ಸೊ ಆ ಥರ ಎಲ್ಲ ಆದಾಗ it's real life incidents along with your theoretical knowledge that you have and so much of good work that you see World Wide ವೆಬ್ಬಲ್ಲಿ ನೀವು ನೋಡಿದಾಗ, there so many better talents there. ನಾವು ಓಪನ್ ಮಾಡ್ತಾ ನೋಡ್ತಾ ಇರ್ಬೋದು. I am one of the women, ಅದು ಏನಂತಾರೆ, who is taking the tradition forward. ನನಗಿಂತ ಮುಂಚೆನೂ ಜನ ಹೆಣ್ಮಕ್ಳು ಇದ್ದಾರೆ, ಯಾರು ಬ್ರೇಕ್ ಮಾಡಿದ್ದಾರೆ, they have become DOPs ಆಗಿದ್ದಾರಲ್ಲ already. ನಾನು ಒನ್ ಆಫ್ ದೆಮ್ ಅಷ್ಟೇ. I am just one of them and I am getting recognized with blessings and kindness maybe, but that's how it is.
ಸಾಕಷ್ಟು ಆ್ಯಡ್ಸ್ಗಳು ಮಾಡಿದ್ದೀರಾ, ಸಿನಿಮಾ ಮಾಡಿದ್ದೀರಾ. ಇದಕ್ಕೆಲ್ಲ ನಮ್ಮನ್ನು ನಮ್ಮ ಕೆಲಸನ ಗುರುತಿಸೋದು ಏನು ಅಂತಂದರೆ ನಮಗೆ ಬಂದಂಥ ಒಂದಷ್ಟು ಅವಾರ್ಡ್ಗಳು. ಸೊ ಅದೆಲ್ಲ ಒಂದು ಖುಷಿ ಕೊಡುತ್ತೆ ಆ್ಯಂಡ್ ಒಂದು ಜವಾಬ್ದಾರಿ ಕೂಡ ಕೊಡುತ್ತೆ. ನೆಕ್ಸ್ಟ್ ಮಾಡುವಂಥ ಕೆಲಸ ಇನ್ನೊಂದಷ್ಟು ಜವಾಬ್ದಾರಿಯಿಂದ ಮಾಡ್ತಾ ಇರ್ತೀವಿ. ಆ ಅವಾರ್ಡ್ಗಳು ಅಂತ ಬಂದಾಗ ಎಷ್ಟು ಖುಷಿ ಆಗುತ್ತೆ?
ಅದು ಒಂದು ರೆಸ್ಪೆಕ್ಟ್ ಬರುತ್ತೆ. There's a respect from technicians ಆಗಲಿ, ಅಲ್ಲಿ ಆ ಇಂಡಸ್ಟ್ರಿಯಿಂದ ಆಗಲಿ, ಯಾರೇ ಯಾರು ಮ್ಯಾಟರ್ ಆಗ್ತಾರೆ ಅವ್ರುಗಳು ಕೊಡ್ತಾ ಇದ್ದಾರೆ ಅದನ್ನ. So that's fine. I mean, it's good. You accept the respect and go ahead. And sometimes you accept it for what to say, for your own good at times, ಅಲ್ವಾ? And yeah, there are lot of talks about awards also that I hear, but if you're true, you will get it. ನೀವೇನು <laughs> ಮಾಡಬೇಕಾಗಿದ್ದ ನೆಸೆಸಿಟಿ ಇಲ್ಲ. You just have to be true to yourself. You be true to your work, your work will take you places ಅಂತ ಅದೊಂದು ನಾನು ಬಿಲೀವ್ ಮಾಡಿದ್ದೀನಿ ಯಾವತ್ತು. Awards, rewards, nothing. Your biggest award is your film. ಆ ಫಿಲ್ಮ್ ಮಾಡಿದ್ನಲ್ಲ, that is my biggest award. ಅದು ಯಾಕಂತ ಯಾಕೆ ಹೇಳ, the pattern of ಈಗ ಜಯತೀರ್ಥ ಸರ್ ಆಗಲಿ, he chose me. There he broke a pattern of working with the woman producer. First time he believed me, ಅಲ್ವಾ? My artist, for the first time he's shooting with the female. Dhanveer ಅವ್ರು ಫಸ್ಟ್ ಟೈಮ್ ಫೀಮೇಲ್ cinematographer ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಮೇಘಾ ಶೆಟ್ಟಿ ಅವರು ಫಸ್ಟ್ ಟೈಮ್ ಫೀಮೇಲ್ cinematographer ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಟೀಮ್ ಫಸ್ಟ್ ಟೈಮ್ ಮಾಡ್ತಾ ಇದೆ. ಒಂದು ಬ್ರೇಕ್ ಆಯ್ತಲ್ಲಿ, ಪ್ಯಾಟರ್ನ್ ಬ್ರೇಕ್ ಆಯಿತು. So you are sitting with somebody who's done, ಅಲ್ವಾ? ಸೊ ಆ ಥರ ಆದಾಗ it's a nice thing. People are recognizing. Award is nothing but a recognition. ಅದು ಅಲ್ಲಿಗೆ ಮುಗೀತು. You need to keep going ahead. So that is something about awards. I respect it, but from afar. I am happy that I received three. It's a blessing. I received, ಬರೀ ಕೈವಾಗೇನೆ I think I won three awards. The last one is very special ನನಗೆ. ಸಿನಿಮಟೋಗ್ರಫರ್ಸ್ ಇಂದ ಬಂದಿರೋ ಅವಾರ್ಡ್ ಅದು. ಸೊ ಅದು ತುಂಬ ಸ್ಪೆಷಲ್. I didn't know nominate ಆಗಿದ್ದೀನಿ ಅನ್ನೋದು ಕೂಡ ಗೊತ್ತಿರಲಿಲ್ಲ ನನಗೆ. ಇನ್ನು ಒಂದಿನ ಕಾಲ್ ಬರುತ್ತೆ, "ಮ್ಯಾಮ್, you nominated, ಈ ಥರ ಇದೆ, it's in Bombay," ಹಾಗೆ ಹಿಂಗೆ ಅಂತ. Then I got to know, and then I met so many DOPs there: Binod Pradhan sir, Tapan Basu, Aseem Bajaj, name it, Kamalakar Rao, ಆ ಥರ ಒಂದು Kamalakar Rao sir did that, ಯಾವುದು, which is that Rishi Kapoor film? I'm not getting the name right now. Famous song ಇದೆ ಅಲ್ಲ, ಓಂ ಶಾಂತಿ ಓಂ ಸಾಂಗ್ ಇದೆ ಅದರಲ್ಲಿ.
ಓಂ ಶಾಂತಿ ಓಂ ಸಿನಿಮಾದ?
ಹಾಂ, ಓಂ ಶಾಂತಿ ಓಂ ಸಾಂಗ್ ಇದೆ ಅದರಲ್ಲಿ. ಏಕ್ ಹಸೀನಾ ಥಿ, ಏಕ್ ಹಸೀನಾ ಥಿ ಏಕ್ ದಿವಾನಾ ಥಾ, ಆ ಸಾಂಗದ ಮೂವಿ ಅದು.
Okay.
So that, I mean, legends from the 80s, 70s, 60s ಎಲ್ಲರೂ ಇದು, I mean, 70s, ಏಯ್ಟೀಸಿಂದ ಇದ್ದರು. And then the current generation DOPs, there was Hetal Dehdia, who is again, ಯಾರು, she's a female gaffer.
First female gaffer ಅಲ್ಲಿ. And the concept of gaffer is new in ನಮ್ಮ ಇಂಡಸ್ಟ್ರಿಯಲ್ಲಿ ಅನಿಸುತ್ತೆ. ಇಲ್ಲಿ ಕೆಲವೊಬ್ರಿಗೆ ಗೊತ್ತು, ಕೆಲವೊಬ್ರಿಗೆ ಗೊತ್ತಿಲ್ಲ. And that's not their mistake also ಅಲ್ವಾ? It depends on, it's just you need to explain people and then keep going ahead and do your work. So it's nice.
And ಈ ಇಂಡಸ್ಟ್ರಿಗೆ ಬರಬೇಕು, ನಾನು ಒಬ್ಬ ಒಳ್ಳೆ ಟೆಕ್ನಿಷಿಯನ್ ಆಗಬೇಕು ಅಂತ ಅಂದ್ಕೊಳ್ಳುವಂಥ ಫ್ಯೂಚರ್ ಹೆಣ್ಮಕ್ಳಾಗಿರ್ಬೋದು, ಸೊ ಅವರಿಗೆಲ್ಲ ಒಂದು ಕಿವಿ ಮಾತು ಕೊಡ್ಬೋದು ಅಂತ ಅಂದರೆ ಏನು ಹೇಳ್ಬೋದು ನೀವು?
ಫಸ್ಟ್ಲಿ ಏನಂತಂದರೆ, ಟೆಕ್ನಿಷಿಯನ್ ಅಂತ ಇದ್ದೀರಲ್ಲ, ನಂಗೆ ಕ್ಯಾಮ್ರಾ ಓಪನ್ ಮಾಡಿಬಿಟ್ಟು ರಿಪೇರ್ ಮಾಡೋಕ್ಕೆ ಬರಲ್ಲ. They are the technicians.
cinema ಇಂಡಸ್ಟ್ರಿಗೆ ಬರಬೇಕು ಅನ್ನೋರು ನಿಮ್ಮ ಒಂದು ಕಿವಿ ಮಾತು.
I am an artist, like a DOP, I'm a cinematographer ಅಲ್ವಾ? ಯಾರು ಟೆಕ್ನಿಷಿಯನ್ ಆಗಕ್ಕೆ ಬರ್ತಾ ಇದ್ದಾರೆ ಅವರ?
ಸಿನಿಮಾ ಇಂಡಸ್ಟ್ರಿಗೆ ಬರೋರು ಯಾವ ನಿಮ್ಮ ಡಿಪಾರ್ಟ್ಮೆಂಟಿಗೆ ಬರೋರು, ಡೈರೆಕ್ಟರ್ ಆಗಬೇಕು ಅಂತ ಬರೋರು, ನಿಮ್ಮ ಡಿಪಾರ್ಟ್ಮೆಂಟಿಗೆ ಅಂತ ಬರೋರು, ಸಿನಿಮಾಗೆ ಸಂಬಂಧಪಟ್ಟಂಥ ಯಾರಾದ್ರೂ ನಾನು ಹಿಂಗಾಗಬೇಕು, ಹಿಂಗೆ ಬರಬೇಕು ಅಂತಂದರೆ ಅಂಥವ್ರಿಗೆ ನಿಮ್ಮ ಒಂದು ಕಿವಿ ಮಾತು, ಎಸ್ಪೆಷಲಿ ಫಾರ್ ವುಮೆನ್ಸ್.
ನಮ್ಮ ಡಿಪಾರ್ಟ್ಮೆಂಟ್ಗ ಬರ್ತಾ ಇದ್ದಾರೆ. ಊಹೆ ಪೂಹೆನ ಕೇಳಬೇಡಿ. ನಿಮ್ಮ ಏನಂತಾರೆ, ನಿಮ್ಮ ಎಕ್ಸ್ಪೀರಿಯನ್ಸ್, ನೀವೇನು ಎಕ್ಸ್ಪೀರಿಯನ್ಸ್ ಮಾಡ್ತೀರೋ that is the reality. ಯಾವುದು ಎಲ್ಲನೂ ಪಕ್ಕಕ್ಕಿಟ್ಬಿಟ್ಟು ನಿಮ್ಗೆ ಏನು ಅನಿಸುತ್ತೋ, if your gut is feeling right about that situation and that work is feeling right for you, do it. Over thinking ಮಾಡಿ ಅದ್ರ ಬಗ್ಗೆ it's not going help any of us. It is good sir. ನಮ್ಮ ಇಂಡಸ್ಟ್ರಿ ಹೆಂಗಿದೆ ಅಂದರೆ, ಇಲ್ಲಿ ದಿನಕ್ಕೆ we pay. There are people who are 300 people are working in the industry on daily basis. Three ಅಂದರೆ ಒಂದು ಸಿನಿಮಾಗೆ. ಅದೇ ಎಷ್ಟು ಸಿನಿಮಾಗಳು ಓಡ್ತಾ ಇದ್ದಾವೆ. ಆ ವರ್ಕ್ ಅಪಾರ್ಚುನಿಟಿ ಕ್ರಿಯೇಟ್ ಮಾಡಿಕೊಡ್ತಾ ಇದೀವಿ. ಎಲ್ಲ ಕಡೆನೂ ಇದೆ ಪಾಪ. Be it the producers, it's a factory. We are doing movies every day and people are working really hard. ಈಗ ನೀವು ಕಾರ್ಪೊರೇಟಲ್ಲಿ ಹೋದರೆ 9 to 6 job, 10 ಓ ಕ್ಲಾಕ್ವರೆಗೂ ಎಳಿತಾರೆ. ಆದರೆ ನಮ್ಮ ಜಾಬ್ ಹೆಂಗಂದರೆ, it's a soul driven job. It never has a closing time, shutting time. In fact today, ಇವತ್ತು ಕೂಡ when you asked, I was like, okay, I am ready to, and you, even you were like, ಹಾಂ, ನಾನು ರೆಡಿ ಇದ್ದೀನಿ, let's do it ಅಂತ. Yeah, that's how it is. And ಆ ಥರ ಇರುತ್ತೆ.
ಓಕೆ, ಸೊ ಫ್ರೇಮ್ ಮೂಲಕ ನಮಗೆ ಕಲರ್ಫುಲ್ ಜಗತ್ತನ್ನು ತೋರಿಸ್ತೀರಾ. ನಿಮ್ಮ ಬದುಕು ನೀವು ಹೆಂಗೆ ನೋಡ್ತಾ ಇದ್ದೀರಾ, ಹೆಂಗೆ ಅನಿಸ್ತಾ ಇದೆ ನಿಮಗೆ?
ನನ್ನ ಬದುಕು ನಾನು ಹೆಂಗೆ ನೋಡ್ತಾ ಇದ್ದೀನಿ ಅಂತಂದರೆ, it's a joy. ಅಂದರೆ it's a ride, okay? You will see everything.
ಹಿಂಗೆ I don't know how to explain my life. I am sorry, I really don't know how to explain. ಯಾಕಂತಂದರೆ I've been through quite a bit personally on professional front. There have been times in Bombay, ನಾನು ಅಸಿಸ್ಟೆಂಟ್ ಆಗೋವರೆಗೂ ಒಂದು ಸ್ಟ್ರಗಲ್ ಇತ್ತು. ಅದಾದಮೇಲೆ DOP ಆಗೋವರೆಗೂ ಒಂದು ಸ್ಟ್ರಗಲ್ ಇರುತ್ತೆ. DOP ಆದಮೇಲೆ ಇನ್ನೊಂದೇನೋ ಸ್ಟ್ರಗಲ್ ಇರುತ್ತೆ. ಅದು struggle is going to be there all throughout your life, and the best part of your life only is the struggle, ನಂಗೆ ಅನ್ಸೋ ಪ್ರಕಾರ. And it will be in your personal life also, you will be, and ಅದನ್ನು ಹೇಗೆ ಆಬ್ಸ್ಟಿಕಲ್ಸ್, ನಾವು ಒಂದು ಗೇಮ್ ಆಡಬೇಕಾದ್ರೆ ಆ ಆಬ್ಸ್ಟಿಕಲ್ಸ್ನ ಕ್ಲಿಯರ್ ಮಾಡ್ಕೊಂಡು ಹೆಂಗೆ ಹೋಗ್ತೀವೋ ಆ ಥರ ಹೋದರೆ, ಆ ಅಪ್ರೋಚ್ ಇತ್ತು ಅಂತಂದರೆ, I feel we can keep going ahead. ಅದಿದೆ. ಆ್ಯಂಡ್ DOPಗಳಿಗಂತೂ both the sides, I think, on personal front and on professional front, it is very challenging. It's not an easy task, but it takes courage to stand where they are, be it a male or a female. I am not only saying it ಈ ಬರೇ ಹೆಣ್ಮಕ್ಳಿಗಷ್ಟೇ ಈ ಥರ ಇದೆ ಅಂತಲ್ಲ, ಇಲ್ಲ. A man also has to go through a lot of things. ಅವ್ರುಗಳಿಗೂ commitments ಇರುತ್ತೆ as a DOP. It is quite a lot, it takes a lot from them. ಅದು ಹೇಳ್ತಾರೆ, ಕಾರ್ಪ್ರೇಟ್ ಜನಗಳಿಗಿಂತನೂ ಆರ್ಟಿಸ್ಟ್, ಈ ನಮ್ಮ cinema industry artist life 5 years ಕಮ್ಮಿ ಇರುತ್ತಂತೆ. So that much we have already given our life to the cinema, ನನ್ನ ಪ್ರಕಾರ. ಆ್ಯಂಡ್ ಇವಾಗಂತೂ, ಇತ್ತೀಚೆಗಂತೂ I think a lot of foreign DOPs are coming to India and shooting. ಆ ಥರನೂ ಆಗ್ತಾಯಿದೆ. ಯಾಕಂದರೆ ಅವ್ರಿಗೆ ಅವ್ರ ಕಂಟ್ರಿಗಳಲ್ಲಿ ಮೋನೋಟೋನ್ ಶೂಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಇಂಡಿಯನ್ನಲ್ಲಿ ಫ್ಲೇವರ್ಸ್ ಕಾಣಿಸ್ತಾ ಇದೆ ಅವ್ರಿಗೆ, ಕಲರ್ಸ್ ಕಾಣಿಸ್ತಾ ಇದೆ ಅವ್ರಿಗೆ. So they are shooting here. ಅದು ಒಂದೊಳ್ಳೆ ಇದು ನಡೀತಾ ಇದೆ ಇವಾಗ. ಸೊ DOPಗಳ ಸ್ಟ್ರಗಲ್ ಇಂಡಿಯಾನಲ್ಲಿ ಅಂತಲ್ಲ, ಬೆಂಗಳೂರು ಅಂತಂತಲ್ಲ, ಎಲ್ಲ ಕಡೆನೂ ಸೇಮ್ ಸ್ಟ್ರಗಲೇ ಇದೆ.
ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಸೊ ಈ ಟೈಮ್ನಲ್ಲೂ ನಮ್ಮ ರಿಕ್ವೆಸ್ಟ್ಗೆ ಬಂದಿದ್ದೀರಾ. ಸೊ ಫೈನಲ್ ಹೆಂಗೆ ಅನ್ನಿಸ್ತು ಪ್ರೋಗ್ರಾಮ್, ಹೆಂಗೆ ಅನ್ನಿಸ್ತು interview?
Nice, yeah, nice talking to you. <laughs> It's fun. Nandisha has been nice and sweet to me. You have been nice. Your camera person has been nice. We are only three people sitting, <laughs> four people we are sitting here in an empty office. I'm feeling safe <laughs> because you said that. Yeah, it doesn't matter. And we know our circle, we know our people. It's a nice feeling. Thank you for calling me. Not only on Women's Day, please call me otherwise also. I am on. I ಹೇಳಿದ್ನಲ್ಲ, camera doesn't know. We are celebrating womenhood. I like it. But cinematography doesn't know gender. Skills ಸಿನಿಮೆಟೋಗ್ರಫರ್ಗೆ ಸ್ಕಿಲ್ಲೇ matter ಆಗೋದು.
S S S Yes, and thank you, thank you so much ಬಂದಿದ್ದಕ್ಕೆ. ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ನನಗೂ ಒಂದಷ್ಟು ನಾಲೆಡ್ಜ್ ಕೂಡ ಸಿಕ್ತು. And thank you so much ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಬಂದು ಮಾತಾಡೋದಕ್ಕೆ. Thank you ma'am.
Thank you so much, thanks ತಾನ್.
ನೋಡಿದ್ರಲ್ಲ ಒಂದು ಜರ್ನಿ ಯಾವ ರೀತಿಯಾಗಿ ಇತ್ತು ಅಂತ. ಸೊ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.